ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. puttakkana makkalu ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೇ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. puttakkana makkalu ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ರಾಜಿ ಪುಟ್ಟಕ್ಕನ ಮನೆ ಹತ್ರ ಹೋಗಿ ಪುಟ್ಟಕ್ಕ ಅವರು ಸಹನಾಳ ಕಾರ್ಯನ ಮಾಡ್ತಾ ಇರುವಾಗ ಬಾಯಿಗೆ ಬಂದ ಹಾಗೆ ಸಹನಾ ಬಗ್ಗೆ ತುಂಬಾನೇ ಕೆಟ್ಟದಾಗಿ ಮಾತಾಡಿರ್ತಾರೆ. ರಾಜಿ ಮಾತನ್ನ ಕೇಳಿ ಪುಟ್ಟಕ್ಕ ಅವರು ತುಂಬಾನೇ ಬೇಜಾರು ಮಾಡ್ಕೊಂಡಿರ್ತಾರೆ. ಜೊತೆಗೆ ಪುಟ್ಟಕ್ಕ ಅವರು, ನೋಡು ರಾಜವ್ವ, ನನ್ನ ಮಗಳು ಕಾರ್ಯ ಮಾಡ್ತಾ ಇದ್ದೀವಿ, ಬಾಳಿ ಬದುಕಬೇಕಾಗಿರೋ ನನ್ನ ಮಗಳನ್ನ ಕಳ್ಕೊಂಡು ತುಂಬಾನೇ ನೋವನ್ನು ಅನುಭವಿಸ್ತಾ ಇದ್ದೀವಿ, ದಯವಿಟ್ಟು ನೀನು ಇಲ್ಲಿಂದ ಹೋಗು ಅಂತ ಕೈ ಮುಗಿದು ಕೇಳ್ಕೊಂಡಿರ್ತಾರೆ. ಅದನ್ನೆಲ್ಲ ನೋಡಿದ ಸಹನಾಗೆ ತುಂಬಾನೇ ಬೇಜಾರಾಗುತ್ತೆ. ಜೊತೆಗೆ ಸಹನಾಗೆ ರಾಜಿ ಮೇಲೆ ತುಂಬಾನೇ ಕೋಪ ಬಂದಿರುತ್ತೆ. ಈ ರೀತಿ ನಮ್ಮವ್ವನಿಗೆ ಅವಮಾನ ಮಾಡಿರೋ ರಾಜಿಗೆ ನನ್ನ ಬಗ್ಗೆ ಇಷ್ಟು ಕೆಟ್ಟದಾಗಿ ಮಾತಾಡಿರೋದಕ್ಕೆ ನಾನೇನು ಅಂತ ರಾಜಿಗೆ ತೋರಿಸ್ಬೇಕು ಅಂತ ನಿರ್ಧಾರ ಮಾಡ್ತಾರೆ. ಆಗ ಸಹನಾ ಅವರು ರಾತ್ರಿ ಆಗಿರುವಾಗ ರಾಜಿ ಮನೆ ಹತ್ರ ಬರ್ತಾರೆ. ರಾಜಿ ಒಳಗಡೆ ರೂಮಲ್ಲಿ ಒಬ್ರೇನೆ ಮಲಗಿರ್ತಾರೆ. ಆಗ ಸಹನಾ ಅವರು ರಾಜಿ ಮನೆ ಹತ್ರ ಬಂದು ಡೋರ್ನ ಬಡಿತಾ ಇರ್ತಾರೆ. ಆಗ ರಾಜಿ ಡೋರ್ನ ಬಡಿಯೋ ಶಬ್ದನ ಕೇಳಿ ಅಯ್ಯೋ ಯಾರಪ್ಪ ಇಷ್ಟು ಹೊತ್ತಿನಲ್ಲಿ ಅಂತ ಅಂದ್ಕೊಂಡು ಎದ್ದು ಹಾಲಿಗೆ ಬರ್ತಾರೆ. ಇಷ್ಟೊತ್ತಿನಲ್ಲಿ ಯಾರಪ್ಪ ಡೋರ್ನ ಬಡಿತಾ ಇರೋದು ಅಂತ ರಾಜಿಗೂ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಯಾವನ ಅವನು ಅಂತ ಜೋರಾಗಿ ಕೂಕೊಂಡು ಡೋರ್ನ ತೆಗಿಯಕ್ಕೆ ಅಂತ ಹೋಗ್ತಾರೆ. ಯಾರದು, ಯಾರ್ಲ ಅದು ಅಂತ ಅಂದ್ಕೊಂಡು ಮನೆಯಿಂದ ಹೊರಗಡೆ ಹೋಗಿ ನೋಡ್ತಾರೆ. ಸುತ್ತಮುತ್ತ ಎಲ್ಲ ಕಡೆನೂ ನೋಡ್ತಾರೆ, ಅಲ್ಲಿ ಯಾರೂ ಕಾಣಿಸ್ತಾ ಇರಲ್ಲ. ಆಗ ರಾಜಿ ಹೇಳಿದ್ರೆ ಸರಿ, ನನ್ನ ಹತ್ರ ತಮಾಷೆ ಗಿಮಾಷೆ ಎಲ್ಲ ಮಾಡಬೇಡ್ರಿ, ಯಾರು ಅಂತ ಹೇಳಿ ಅಂತ ಹೇಳ್ತಾರೆ. ಆದ್ರೂ ಕೂಡ ರಾಜಿ ಕಣ್ಣಿಗೆ ಯಾರೂ ಕಾಣಿಸ್ಕೊಳ್ಳಲ್ಲ. ಆಗ ರಾಜಿ ಅವಕ್ಕೆ ನಿದ್ದೆ ಬಂದಿಲ್ಲ ಅಂತ ಕಾಣಿಸುತ್ತೆ, ಅದಕ್ಕೆ ಬೇರೆಯವ್ರ ನಿದ್ದೆಯನ್ನು ಕೆಡಿಸ್ತಾ ಇದ್ದಾವೆ ಅಂತ ಅಂದ್ಕೊಂಡು ತುರುಪ್ ಕಟ್ಕೊಂಡಿರೋ ಜಡೆನ ಬಿಟ್ಕೊಂಡು ಒಳಗಡೆ ಹೋಗೋದಕ್ಕೆ ಅಂತ ಹೋಗ್ತಾರೆ. ಆಗ ಸಹನ ಅವರು ನಿಧಾನವಾಗಿ ಹಿಂದೆಯಿಂದ ಹೋಗಿ ರಾಜ್ ಜಡೆನ ಜೋರಾಗಿ ಹಿಡ್ಕೊಂಡು ಎಳಿತಾರೆ. ಆಗ ರಾಜ್ಗೆ ತುಂಬಾನೇ ಗಾಬರಿ ಆಗ್ತಾ ಇರತ್ತೆ. ಹೇ ಯಾರದು, ಅಯ್ಯೋ ಬಿಡಿ ನನ್ನ ಅಂತ ಕೂಕೊಳ್ತಾ ಇರ್ತಾರೆ. ಆಗ ಸಹನ ಅವರು ಜೋರಾಗಿ ರಾಜ್ ಜಡೆನ ಎಳೆದು ಬಿಡ್ತಾರೆ. ಅಯ್ಯೋ ಅಪ್ಪ ಅಪ್ಪ ಯಾರದು, ಬಿಡಿ ನನ್ನ ಅಂತ ಜೋರಾಗಿ ಕೂಕೊಳ್ತಾರೆ. ಆಗ ಸಹನ ಅವರು ರಾಜಿ ಜಡೆನ ಹಿಡ್ಕೊಂಡು ಜೋರಾಗಿ ತಿರುಗಿಸಿ ತನ್ನ ಎದುರುಗಡೆಗೆ ನಿಲ್ಲಿಸ್ಕೊಳ್ತಾರೆ. ಆಗ ರಾಜಿ ಸಹನನ ನೋಡಿ ಫುಲ್ ಶಾಕ್ ಆಗ್ಬಿಡ್ತಾರೆ. ಆಗ ಸಹನ ಅವರು, ನಮ್ಮವ್ವನಿಗೆ ಅವಮಾನ ಮಾಡ್ತೀಯಾ, ನನಗೇನೆ ಆ ರೀತಿ ಬಾಯಿ ಬಂದಾಗೆ ಮಾತಾಡ್ತೀಯ ನೀನು ಅಂತ ಅಂದ್ಕೊಂಡು ಕೋಪದಲ್ಲಿ ರಾಜಿನೇ ಗುರಾಯಿಸ್ತಾ ಇರ್ತಾರೆ. ರಾಜಿ ಮಾತ್ರ ಸಹನನ ನೋಡಿ ಫುಲ್ ದಿಗುಲು ಬೀಳ್ತಾ ಇರ್ತಾರೆ. ಇದಾಗಿತ್ತು ಮಂಗಳವಾರದ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.